Hosakote taluk Jadigenahalli ಹೋಬಳಿ ಕಟ್ಟಿಗೇನಹಳ್ಳಿಯಲ್ಲಿ ನಡೆದ ಕಟ್ಟಿಗೇನಹಳ್ಳಿ ಸೀಸನ್ ಒನ್ ಕ್ರಿಕೆಟ್ ಮ್ಯಾಚ್ ಯಶಸ್ವಿಯಾಗಿ ನಡೆಯಿತು. ಶಾಸಕ ಶರತ್ ಬಚ್ಚೇಗೌಡರ ಸಹಕಾರದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಫಯಾಜ್ ಶರೀಫ್ ರವರ ನೇತೃತ್ವದಲ್ಲಿ ನಡೆದ ಶಾರ್ಟ್ ಪಿಚ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಹನ್ನೆರಡು ಟೀಂಗಳು ಭಾಗವಹಿಸಿದ್ದು, ಗ್ರಾಮದ ಯುವಕರ ಟೀಂ ಪ್ರಸ್ತುತ ತಾಲೂಕು ಮಟ್ಟದಲ್ಲಿ ಆಡುತ್ತಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಆಡೋದಾಗಿ ತಿಳಿಸಿದರು. ಕಟ್ಟಿಗೇನಹಳ್ಳಿಯ ಈಗಲ್ಸ್ ಟೀಮ್ ವಿನ್ನರ್ಸ್ ಆಗಿದ್ದು, ಕಟ್ಟಿಗೇನಹಳ್ಳಿಯ ಮದೀನಾ ನಗರದ ಜುಲ್ಫಿಗರ್ ಟೀಮ್ ರನ್ನರ್ಸ್ ಆಗಿ ಹೊರಹೊಮ್ಮಿದ್ದು ಬಹುಮಾನ ಪಡೆದುಕೊಂಡರು.
बढ़िया बढ़िया मैच थी दोनों के दरमियान बहुत।
आए जरा पीछे चलो अभी।
कट्टा सीजन वन के विनर कटगेनहल्ली ईगल्स सीजन फोर के आखिरी।
आए ये बच्चे जरा पीछे आ जाओ।
ಕಟ್ಟಿಗೆನಹಳ್ಳಿ ಗ್ರಾಮ. ಈ ಪಂದ್ಯ ಕಟ್ಟ ಸೀಸನ್ ಒನ್ ಕ್ರಿಕೆಟ್ ಟೂರ್ನಿಮೆಂಟ್ ನಡೀತು ಇವತ್ತು. ಅದ್ರಾಗ ಈಗಲ್ ವಾರಿಯರ್ಸ್ ಕಟ್ಟಿಗೆನಹಳ್ಳಿ ಫೈನಲ್ ವಿನ್ನರ್ ಆಗವ್ರೆ, ಸುಲ್ಫಿಕಾರ್ ವಾರಿಯರ್ಸ್ ರನ್ನರ್ ಅಪ್ ಆಗವ್ರೆ.
ಸರ್, ಇದು ನಾವು ಕೋಶಿಶ್ ಮಾಡ್ತಾ ಇದ್ದೀರಿ. ಯಾರನ್ನ ಮುಂದೆ ಹೋಗಿ ಇಂಟರ್ನ್ಯಾಷನಲ್ ಹೋಗಿ ಆಡ್ಬೋದು, ಟ್ರೈ ಮಾಡ್ತಾ ಇದ್ದೀವಿ ನಾವು. ಹುಡುಗರು ಯಾರೋ ಒಬ್ರು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕದಿಂದ.